ನಮಸ್ತೆ friends, welcome back to my channel. ಇವತ್ತಿನ ವ್ಲಾಗ್ ಬಂದು ಸೊ ಲೇಡೀಸ್ಗೆ ಅಷ್ಟೇ ನಾನು ವೀಡಿಯೋಸ್ ಅಂತ ಅಂದ್ಕೊಳ್ಬೇಡಿ, ಇದನ್ನು ಬಾಯ್ಸ್ ಕೂಡ ಯೂಸ್ ಮಾಡ್ಬೋದು, ಚಿಕ್ಕ ಮಕ್ಳಿಗೆ ಕೂಡ ಯೂಸ್ ಮಾಡ್ಬೋದು. ನೀವು ಎಷ್ಟೇ ಕಪ್ಪಗಿದ್ರೂ ಕೂಡ ಒಂದು ನಿಮ್ಮ ಸ್ಕಿನ್ ಒಂದು ಒಂದು ಟೆಕ್ಸ್ಚರ್ ಬ್ರೈಟ್ನೆಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ಫೇಸ್ ಕ್ರೀಮ್ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿ, ಖಂಡಿತ ನಿಮಗೆ ಹೆಲ್ಪ್ಫುಲ್ ಆಗುತ್ತೆ ಇವತ್ತಿನ ವ್ಲಾಗ್. ಒಂದು ಫೇಸ್ ಕ್ರೀಮ್ನ ನೀವು ದಿನ ಕೂಡ ನಿಮ್ಮ ಸ್ಕಿನ್ಗೆ ಅಪ್ಲೈ ಮಾಡ್ಬೋದು. ದಿನ ನಿಮ್ಮ ಸ್ಕಿನ್ಗೆ ಅಪ್ಲೈ ಮಾಡೋದ್ರಿಂದ ನೀವು ಎಷ್ಟೇ ಬ್ಲ್ಯಾಕ್ ಇದ್ದರೂ ಕೂಡ ನೀವು ತುಂಬ ಬ್ರೈಟ್ ಆಗ್ತೀರಾ ಆ್ಯಂಡ್ ವೈಟ್ ಆಗ್ತೀರಾ ಅಂತಲೇ ಹೇಳ್ಬೋದು. ಅದರಲ್ಲೂ ಈ ಚಳಿಗಾಲದಲ್ಲಿ ಸ್ಕಿನ್ನು ತುಂಬ ಒರಟಾಗುತ್ತೆ, ಹಾಗೆ ಡ್ರೈನೆಸ್ ಆಗುತ್ತೆ, ಹಾಗೆ ಸ್ಕಿನ್ನ ಹಲವಾರು ಸಮಸ್ಯೆಗಳು ಕೂಡ ಜಾಸ್ತಿ ಆಗುತ್ತೆ. ಅದಕ್ಕೆ ರೀಸನ್ ಸುಮಾರು ಇರ್ಬೋದು. ಮತ್ತು ಚಳಿಗಾಲದಲ್ಲಿ ನಾವು ನೀರುಗಳನ್ನ ಕೂಡ ತುಂಬ ಕಡಿಮೆ ಕುಡಿತೀವಿ, ಇದರಿಂದ ಕೂಡ ನಮ್ಮ ಸ್ಕಿನ್ನು ಸುಮಾರು ರೀತಿ ಡ್ಯಾಮೇಜ್ ಆಗೋ ಚಾನ್ಸಸ್ ಕೂಡ ಈ ಟೈಮಲ್ಲಿ. ನಮಸ್ತೆ friends, welcome back to my channel. ಇವತ್ತಿನ ವ್ಲಾಗ್ ಬಂದು ಸೊ ಲೇಡೀಸ್ಗೆ ಅಷ್ಟೇ ನಾನು ವೀಡಿಯೋಸ್ ಅಂತ ಅಂದ್ಕೊಳ್ಬೇಡಿ, ಇದನ್ನು ಬಾಯ್ಸ್ ಕೂಡ ಯೂಸ್ ಮಾಡ್ಬೋದು, ಚಿಕ್ಕ ಮಕ್ಳಿಗೆ ಕೂಡ ಯೂಸ್ ಮಾಡ್ಬೋದು. ನೀವು ಎಷ್ಟೇ ಕಪ್ಪಗಿದ್ರೂ ಕೂಡ ಒಂದು ನಿಮ್ಮ ಸ್ಕಿನ್ ಒಂದು ಒಂದು ಟೆಕ್ಸ್ಚರ್ ಬ್ರೈಟ್ನೆಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ಫೇಸ್ ಕ್ರೀಮ್ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿ, ಖಂಡಿತ ನಿಮಗೆ ಹೆಲ್ಪ್ಫುಲ್ ಆಗುತ್ತೆ ಇವತ್ತಿನ ವ್ಲಾಗ್. ಒಂದು ಫೇಸ್ ಕ್ರೀಮ್ನ ನೀವು ದಿನ ಕೂಡ ನಿಮ್ಮ ಸ್ಕಿನ್ಗೆ ಅಪ್ಲೈ ಮಾಡ್ಬೋದು. ದಿನ ನಿಮ್ಮ ಸ್ಕಿನ್ಗೆ ಅಪ್ಲೈ ಮಾಡೋದ್ರಿಂದ ನೀವು ಎಷ್ಟೇ ಬ್ಲ್ಯಾಕ್ ಇದ್ದರೂ ಕೂಡ ನೀವು ತುಂಬ ಬ್ರೈಟ್ ಆಗ್ತೀರಾ ಆ್ಯಂಡ್ ವೈಟ್ ಆಗ್ತೀರಾ ಅಂತಲೇ ಹೇಳ್ಬೋದು. ಅದರಲ್ಲೂ ಈ ಚಳಿಗಾಲದಲ್ಲಿ ಸ್ಕಿನ್ನು ತುಂಬ ಒರಟಾಗುತ್ತೆ, ಹಾಗೆ ಡ್ರೈನೆಸ್ ಆಗುತ್ತೆ, ಹಾಗೆ ಸ್ಕಿನ್ನ ಹಲವಾರು ಸಮಸ್ಯೆಗಳು ಕೂಡ ಜಾಸ್ತಿ ಆಗುತ್ತೆ. ಅದಕ್ಕೆ ರೀಸನ್ ಸುಮಾರು ಇರ್ಬೋದು. ಮತ್ತು ಚಳಿಗಾಲದಲ್ಲಿ ನಾವು ನೀರುಗಳನ್ನ ಕೂಡ ತುಂಬ ಕಡಿಮೆ ಕುಡಿತೀವಿ, ಇದರಿಂದ ಕೂಡ ನಮ್ಮ ಸ್ಕಿನ್ನು ಸುಮಾರು ರೀತಿ ಡ್ಯಾಮೇಜ್ ಆಗೋ ಚಾನ್ಸಸ್ ಕೂಡ ಈ ಟೈಮಲ್ಲಿ.